ಹಾಯ್ ರೀ, ನಮಸ್ಕಾರ ರೀ ಎಲ್ರಿಗೂ. ಬರ್ರಿ, ಇವತ್ತು ಹೊಸ recipe ಮೂಲಕ ಬಂದೀನಿ ರೀ. ಏನು ಹೊಸ recipe ಅಂದ್ರೆ ಓಟ್ಸ್ ಮ್ಯಾಗಿ ಮಸಾಲ. ಅದಕ್ಕೆ ಅದನ್ನ ಮಾಡಿ ತೋರ್ಸೋಕ್ಕಿಂತ ಮುಂಚೆಗೆ ನಿಮ್ಮೆಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ ರೀ. ಓಟ್ಸ್ ಎಲ್ರಿಗೆ ಅವಶ್ಯಕತೆ ಇರುವಂಥ ಒಂದು ಫೈಬರ್ ಅಂಶ ಅಂತ ಹೇಳ್ಬೋದು ರೀ. ಇದು ಎಲ್ರಿಗೆ ದಿನ ಪ್ರತಿನಿತ್ಯ ಇದನ್ನು ಯಾವ ರೀತಿ ನಾವು ಸೇವನೆ ಮಾಡಬೇಕು ಅಂತದ್ದು ಸ್ವಲ್ಪ ನಾನು ತಿಳಿದಷ್ಟು ಮಾಹಿತಿನ ನಾನು ಕೊಡ್ತಾ ನಿಮಗೆ ಆ ಪ್ರಾಡಕ್ಟ್ ಅದನ್ನು ಇವತ್ತು ರೆಸಿಪಿನೂ ಕೂಡ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ನಾನು ಇಲ್ಲಿ ತೊಗೊಂಡಿರುವಂಥ ಓಟ್ಸ್ ಯಾವುದಂತಂದ್ರೆ ಸ್ಲೋ ಫ್ಲೇವರ್ ಓಟ್ಸ್. ಮತ್ತು ಎಲ್ಲ ಕೂಡ ಅಚ್ಚ ಖಾರದ ಪುಡಿ, ಅರಿಶಿನ, ಗರಂ ಮಸಾಲೆ ಎಲ್ಲ ಕೂಡ ನಾನು ಸ್ಲೋ ಫ್ಲೇವರ್ ಅವ್ರದ್ದೇ ತೊಗೊಂಡಿದ್ದೀನಿ. ಅದರಲ್ಲಿಂದ ಎಲ್ಲನೂ ಹಾಕಿ ನಾ ಯಾವ ರೀತಿ ಇವತ್ತಿನ recipe ಮಾಡೋದಂತ ತೋರಿಸ್ತೀನಿ ರೀ, ಬರ್ರಿ. ನೋಡಿರಿ, ಸ್ಲೋ ಫ್ಲೇವರ್ ಓಟ್ಸ್ ತೊಗೊಂಡೀನಿ ರೀ. ಸ್ಲೋ ಫ್ಲೇವರ್ ಅವ್ರದ್ದು ಹಳದಿ ಪೌಡರ್ ಮತ್ತು ಕೆಂಪು ಖಾರದ ಪುಡಿ, ಗರಂ ಮಸಾಲ. ಇಲ್ಲೇ ನಾನು ಒಂದೆರಡು ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಓಟ್ಸ್ ತೊಗೊಂಡೀನಿ ರೀ. ಓಟ್ಸನ್ನು ನಿಮ್ಗೆ ಎಷ್ಟು ಬೇಕೋ ಆ ಇದ್ರೊಳಗೆ ನೀವು ನೋಡಿ ತೊಗೋಬೋದು ರೀ. ಇದನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಏನೇನು ಪ್ರಯೋಜನಗಳನ್ನು ಹೇಳ್ತಾ ಹೋಗ್ತೀನಿ ರೀ. ಒಂದು ಟಮಾಟಿಯನ್ನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಕ್ಯಾರೆಟ್ ತೊಗೊಂಡೀನಿ ರೀ. ಇದಕ್ಕೆ ನೀವು ಬೀನ್ಸ್ ಕೂಡ ಆ್ಯಡ್ ಮಾಡ್ಬೋದು ರೀ. ನಾನು ಹಾಕಿಲ್ರಿ, ನನ್ನ ಮಕ್ಳು ತಿನ್ನಲ್ಲ ಅಂತ ಹೇಳಿ. ಇಲ್ಲೇ ಏನು ಓಟ್ಸ್ ಮ್ಯಾಗಿ ಮಸಾಲ ಅಂದ್ನಲ್ರಿ, ಮ್ಯಾಗಿ ಮಸಾಲ ತೊಗೊಂಡೀನಿ ರೀ. ಅದಕ್ಕೋಸ್ಕರ ಓಟ್ಸ್ ಮ್ಯಾಗಿ ಮಸಾಲ ಅಂತ ಹೆಸರಿಟ್ಟೀನಿ ರೀ. ಇದನ್ನು ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ನೋಡ್ಬೋದು ರೀ, ನಾ ಎಲ್ಲ ತೊಗೊಂಡಿರುವಂಥ ಪ್ರಾಡಕ್ಟನ್ನು ನೀವು ಒಂದೊಂದು ಇಂಗ್ರೀಡಿಯೆಂಟನ್ನು ಕೂಡ ನೀವು ನೋಡಿದ್ರಿ. ಈಗ ರೆಸಿಪಿನ ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ಕ್ವಿಕ್ಕಾಗಿ ತೋರಿಸ್ತೀನಿ ಬರ್ರಿ. ಇಲ್ಲೇ ಬಾಣಲಿ ಇಟ್ಕೊಂಡಿನ್ರಿ ಕಾಯಕ. ಇದೆಲ್ಲ ತೊಗೊಂಡಿರುವಂಥದ್ದು ರೀ. ಬಾಣಲಿ ಇಟ್ಕೊಂಡಿನಿ ಕಾಯಕ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಅದ್ರ ಮೂಲಕನೇ ಸ್ವಲ್ಪ ಮಾಹಿತಿ ಹೇಳ್ತಾ ಹೋಗ್ತೀನಿ ರೀ ಓಟ್ಸ್ ಬಗ್ಗೆ. ಓಟ್ಸನ್ನು ನಾವು ಯಾಕೆ ಸೇವಿಸ್ಬೇಕಪ್ಪ ಅಂದ್ರೆ, ಓಟ್ಸ್ಲಿಂದ ನಮ್ಮ ಹೃದಯಕ್ಕೆ ಹಾನಿಕರ ಆಗುವಂಥದ್ದು, ಆರೋಗ್ಯವಾಗಿ ಇರುವಂಥ ನಮ್ಮ ಹೃದಯನ ಪಡಿಬೇಕಂತಂದ್ರೆ ಓಟ್ಸನ್ನು ಯೂಸ್ ಮಾಡ್ಬೇಕು ನೋಡ್ರಿ. ಅದೇ ರೀತಿಯಾಗಿ ಇಲ್ಲೇ ಎಣ್ಣೆ ಕಾದೈತಿ, ಅದಕ್ಕೆ ಉಳ್ಳಾಗಡ್ಡೆ ಹಾಕೊಂಡೇನ್ರಿ ನಾನು. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರಿ. ಫ್ರೈ ಆಗಾಕತ್ತೈತ್ರಿ. ಅದಕ್ಕೆ ನಾ ಕ್ಯಾರೆಟ್ ಏನು ಕಟ್ ಮಾಡಿ ಇಟ್ಟಿನಲ್ರಿ, ಅವನು ಹಾಕ್ತೀನಿ ರೀ ಕ್ಯಾರೆಟ್ ರೀ. ಇದನ್ನು ಸ್ವಲ್ಪ ಕೈಯಾಡ್ಸ್ಕೋಬೇಕ್ರಿ. ಸ್ವಲ್ಪ ಸಣ್ಣ ಉರಿ ಒಳಗೆ ಇಟ್ಕೋಬೇಕ್ರಿ. ಬೇಯಾಕತ್ತೈತ್ರಿ ಎಲ್ಲ. ಅದ್ರೊಳಗೆ ನಾನು ಟಮಾಟಿ ಕಟ್ ಮಾಡಿ ಇಟ್ಟೀನಿ ರೀ, ಅದನ್ನು ಕೂಡ ಹಾಕಾಕ್ತೀನಿ ರೀ. ಹಾಕಿ ಎಲ್ಲ ಕೂಡ ಚಂದ ಕೈಯಾಡ್ಸ್ಕೋಬೇಕ್ರಿ. ಓಟ್ಸ್ ತಿನ್ನೋದ್ರಿಂದ ಮತ್ತು ಚರ್ಮನೂ ಕೂಡ ಆರೋಗ್ಯವಾಗಿರ್ತೈತ್ರಿ. ಒಂದೊಂದು ಯಾಕಂದ್ರೆ ಸಾಕಷ್ಟು ಪ್ರಯೋಜನ ಅದಾವ ರೀ. ಪ್ರತಿದಿನ ನಮ್ಗೆ ಫೈಬರ್ ಅಂಶ ಒಂದು ದಿನಕ್ಕೆ 25ರಿಂದ 35 ಗ್ರಾಮ್ ಫೈಬರ್ ಬೇಕ್ರಿ. ಈಗ ಎಣ್ಣೆ ಇದು ಆಗೈತ್ರಿ. ಇದಕ್ಕೆ ನಾನು ಸ್ಲೋ ಫ್ಲೇವರ್ ಅವ್ರದ್ದು ಖಾರದ ಪುಡಿ ಹಾಕಾಕತ್ತೇನೆ ರೀ. ಇದು ರುಚಿಗೆ ತಕ್ಕಂಗಷ್ಟು ನಮ್ಗೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು, ಖಾರ ಒಬ್ರು ಹೆಚ್ಚಿಗೆ ತಿನ್ನೋರು ಇರ್ತಾರೆ, ಕಡಿಮೆ ತಿನ್ನೋರು ಇರ್ತಾರೆ, ಅದನ್ನು ನೋಡ್ಕೊಂಡು ನಾವು ಖಾರ ಹಾಕೊಳ್ಳೋದ್ರಿ. ಖಾರ ಹಾಕೊಂಡೇನ್ರಿ.
ಮತ್ತು ದೇಹದ ತೂಕ ಇಳಿಸ್ಲಿಕ್ಕೂ ನಾವು ಫೈಬರ್ ಯೂಸ್ ಮಾಡ್ಬೋದು ರೀ. ಈಗ ನಾನು ಖಾರ ಪುಡಿ ಹಾಕೊಂಡೀನಿ ರೀ, ಮತ್ತು ಗರಂ ಮಸಾಲ ಕೂಡ ಹಾಕ್ತೀನಿ ರೀ. ಗರಂ ಮಸಾಲ ಕೂಡ ಹಾಕೀನಿ ರೀ. ಹಳದಿ ಪೌಡ್ರ್ ಕೂಡ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೇಕ್ರಿ. ಹಳದಿ ಪೌಡ್ರ್ ಹಾಕೀನಿ ರೀ. ಮತ್ತು ನಾನು ಏನು ತೊಗೊಂಡಿನಲ್ರಿ ಮ್ಯಾಗಿ ಮಸಾಲ, ಇದು ಮೇನ್ ಅದಕ್ಕೆ ಇಂಗ್ರೀಡಿಯೆಂಟ್ ರೀ. ಅದಕ್ಕೋಸ್ಕರ ಮ್ಯಾಗಿ ಮಸಾಲ ಕೂಡ ಆ್ಯಡ್ ಮಾಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಹಾಕಿ ಎಲ್ಲ ಕೂಡ ಕಾಯಾಡಿಸ್ಕೊಂಡ್ರಿ. ನೋಡಿರಿ, ಎಲ್ಲ ಕೂಡ ಕುದಿಯಾಕತ್ತೈತ್ರಿ. ಹೇಳಿದ್ನಲ್ರಿ, ಇದನ್ನು ದೇಹ ತೂಕ ಇಳಿಲಿಕ್ಕೂ ನಾವು ಇದನ್ನು ಯೂಸ್ ಮಾಡುವಂಥದ್ದು ರೀ. ಪ್ರತಿದಿನ ಓಟ್ಸ್ ತೊಗೊಳಬೇಕ್ರಿ ನಾವು ಖಾಲಿ ಹೊಟ್ಟೆಲೆ ಫಸ್ಟ್ ಅದನ್ನು ತೊಗೊಂಡಾಗ ನಮ್ಮ ಪಚನ ಕ್ರಿಯೆ ಕೂಡ ಆರೋಗ್ಯವಾಗಿರ್ತೈತ್ರಿ, ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತೈತ್ರಿ, ಮಲಬದ್ಧತೆ ಕಡಿಮೆ ಆಗ್ತೈತ್ರಿ. ನೋಡಿರಿ, ಓಟ್ಸಿಗೆ ನಾನು ನೀರು ಎಷ್ಟು ಬೇಕಲ್ರಿ ಅಷ್ಟು ನೋಡ್ಕೊಂಡು ಹಾಕೋಬೋದ್ರಿ. ನಾನು ನೀರು ಸ್ವಲ್ಪ ಜಾಸ್ತಿ ಹಾಕೊಂಡಿನ್ರಿ, ಯಾಕಂತಂದ್ರೆ ಮಕ್ಕಳಿಗೆ ಸ್ವಲ್ಪ ಮ್ಯಾಗಿ ಥರ ರಸ ರಸ ಇದ್ರೆ ಅವರು ತಿನ್ನಕ್ಕೆ ಇಷ್ಟಪಡ್ತಾರೆ ರೀ. ಅದಕ್ಕೋಸ್ಕರ ನಾನು ನೀರು ಹಾಕೀನಿ ರೀ. ನಿಮ್ಗೆ ಸ್ವಲ್ಪ ನೀರೆಲ್ಲ ಗಟ್ಟಿ ಬೇಕಂದ್ರೆ ನೀವು ಆ ಥರನೂ ಯೂಸ್ ಮಾಡ್ಕೋಬೋದ್ರಿ. ನೋಡಿರಿ, ನಾವು ಏನು ಮಾಡಿದ್ವಲ್ರಿ ರಸ ಪಳ ಪಳ ಅಂತ ಕುದಿಯಾಕತ್ತೈತ್ರಿ. ಈಗ ನಾ ತೊಗೊಂಡ್ರಂಥ ಓಟ್ಸನ್ನು ಅದಕ್ಕೆ ಹಾಕಾಕತ್ತೀನಿ ರೀ. ಚಂದ ಕಾಯಾಡ್ಸ್ಕೋಬೇಕ್ರಿ. ಕಾಯಾಡ್ಸ್ಕೊಂಡಿದ್ದು ಪಳ ಪಳ ಕುದಿ ಮಟ್ಟ ಸ್ವಲ್ಪ ಬಿಟ್ಟು ಬಿಡ್ಬೇಕ್ರಿ. ಅದು ಗಟ್ಟಿ ಆಗ್ತಾ ಬರ್ತೈತ್ರಿ. ಮತ್ತು ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗ್ತೈತ್ರಿ ಓಟ್ಸ್ಲಿಂದ. ಪ್ರತಿನಿತ್ಯ ನಾವು ಫೈಬರ್ ಅಂಶ ನಾವು ಯೂಸ್ ಮಾಡಲೇಬೇಕ್ರಿ. ಯಾಕಂದ್ರೆ ಈಗಿನ ಜಂಕ್ ಫುಡ ಜಾಸ್ತಿ ಇದೆ, ಫೈಬರ್ ಅಂಶ ಜಾಸ್ತಿ ಯಾರೂ ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ಹಿಂಗೆ ಮಾಡಿಕೊಡೋದ್ರಿಂದ ಮಕ್ಕಳು ತಿಂತಾರೆ, ಮನ್ಯಾಗ ವಯಸ್ಸಾದವರು ತಿಂತಾರೆ. ನೋಡಿರಿ, ನಮ್ಮ ಓಟ್ಸ್ ಮ್ಯಾಗಿ ಮಸಾಲ ರೆಡಿ ಆಗೈತ್ರಿ. ಚಂದ ಕುದಿಯಾಕತೈತ್ರಿ. ನೋಡಿರಿ, ಮ್ಯಾಗಿ ಮಸಾಲೆ ರೆಡಿ ಆಗೈತ್ರಿ. ಬರ್ರಿ, ಇದನ್ನು ಬೌಲಿಗೆ ಸರ್ವ್ ಮಾಡೋಣ. ಇದನ್ನೂ ಒಂದು ಸತ ನೀವು ಟ್ರೈ ಮಾಡಿರಿ ಮನೆ ಒಳಗೆ. ನಮ್ಮ ಇವತ್ತಿನ ಓಟ್ಸ್ ಮ್ಯಾಗಿ ಮಸಾಲೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಸುಡು ಸುಡುದಾಗಿ ಎಷ್ಟು ಚಂದ ಬಂದೈತೆ recipe. ಟೇಸ್ಟ್ ಮಾಡಿರಿ ನೀವು ಕೂಡ. ಮತ್ತೆ ಹೊಸ recipe ಮೂಲಕ ಮತ್ತೆ ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ರಿಗೂ.